ಮುರುಡೇಶ್ವರದಲ್ಲಿ ಸಮುದ್ರ ಪಾಲಾದ ಮೂವರು ವಿದ್ಯಾರ್ಥಿನಿಯರ ಮೃತದೇಹವನ್ನ ಇಂದು ಕರಾವಳಿ ಕಾವಲು ಪಡೆ ತಂಡ ಪತ್ತೆ ಮಾಡಿದ್ದು, ಬಳಿಕ ಮೃತದೇಹವನ್ನ Bhatkal ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಮೃತದೇಹವನ್ನ ಜಿಲ್ಲಾಡಳಿತ ಕುಟುಂಬದವರಿಗೆ ಹಸ್ತಾಂತರ ಮಾಡಿದ್ದಾರೆ.
ಮಂಗಳವಾರ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮೂವರು ವಿದ್ಯಾರ್ಥಿನಿಯರು ಮುರುಡೇಶ್ವರ ಸಮುದ್ರದಲ್ಲಿ ಕಣ್ಮರೆಯಾಗಿದ್ದರು. ಈ ಹಿನ್ನೆಲೆ ಬುಧವಾರ ಬೆಳಿಗ್ಗೆಯಿಂದ ಕರಾವಳಿ ಕಾವಲು ಪಡೆ ತಂಡದಿಂದ ಶೋಧ ಕಾರ್ಯ ಆರಂಭಿಸಿ ಮುರುಡೇಶ್ವರದ ನವೀನ್ ಬೀಚ್ ರೆಸಾರ್ಟ್ ಬಳಿ ಸಮುದ್ರದಲ್ಲಿ ತೇಲುತ್ತಿದ್ದ ಇಬ್ಬರು ವಿದ್ಯಾರ್ಥಿನಿಯರ ಮೃತದೇಹ ಹಾಗೂ ಮತ್ತೊಂದು ಮೃತದೇಹ ಕೂಡ ಕೊಂಚ ದೂರದಲ್ಲೇ ಪತ್ತೆಯಾಗಿತ್ತು. ಮೃತ ವಿದ್ಯಾರ್ಥಿನಿಯರನ್ನು ದೀಕ್ಷಾ, ಲಾವಣ್ಯ ಹಾಗೂ ವಂದನಾ ಎಂದು ಗುರುತಿಸಲಾಗಿದ್ದು, ಕರಾವಳಿ ಕಾವಲು ಪಡೆ ತಂಡ ಮೃತದೇಹವನ್ನ ಬೋಟ್ ಮೂಲಕ ಅಳವೆಕೋಡಿ ಬಂದರಿಗೆ ತಂದು Bhatkal ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಬಳಿಕ ಮರಣೋತ್ತರ ಪರೀಕ್ಷೆ ನಡೆಸಿದ ಜಿಲ್ಲಾಡಳಿತ ಕುಟುಂಬದವರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡಿದ್ದಾರೆ. Bhatkal ಸರ್ಕಾರಿ ಆಸ್ಪತ್ರೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಶಾಸಕ ಸಮೃದ್ಧಿ ಮಂಜುನಾಥ, ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಭೇಟಿ ನೀಡಿ ಮೃತದೇಹವನ್ನ ಮುಳಬಾಗಿಲಿಗೆ ಕಳುಹಿಸುವ ವ್ಯವಸ್ಥೆ ಮಾಡಿದರು.
ಸರ್, ಪ್ರವಾಸೋದ್ಯಮ ಇಲಾಖೆ ವೈಫಲ್ಯ ಅಂತ ಸಾರ್ವಜನಿಕರಿಂದ ದೂರುಗಳು ಕೇಳಿಬರ್ತಿದೆ ಸರ್. ಲೈಫ್ ಗಾರ್ಡ್ಗಳಿಗೆ ಬೇಕಾದ ಸೌಲಭ್ಯಗಳನ್ನು ಕೂಡ ಅವರು
ಲೈಫ್ ಗಾರ್ಡ್ಗಳಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳು ಉಂಟು. ಅವ್ರ ಜೊತೆ ಪೊಲೀಸರಿದ್ದಾರೆ, ಅವ್ರ ಜೊತೆ ಕೋಸ್ಟಲ್ ಪೊಲೀಸ್ ಇದೆ, ಅವ್ರ ಜೊತೇಲಿ ಮತ್ತೆ ಏನು ಎಂತ ನಮ್ಮದು
ಕರಾವಳಿ ಕಾವಲು ಪಡೆ,
ಕೋಸ್ಟಲ್ ಕರಾವಳಿ ಕಾವಲು ಪಡೆ ಮತ್ತು ಹೋಮ್ ಗಾರ್ಡ್ ಇದೆ.
ಹೋಮ್.
ನಾಲ್ಕು ಜಂಟಿಯಾಗಿ ಅವರು ಕಾರ್ಯಾಚರಣೆ ಮಾಡ್ತಾರೆ. ಒಬ್ಬರೊಬ್ಬರೇ ಇರೋದು, ಒಬ್ರು ಇಲ್ಲಾದರೂ ಒಬ್ಬರು ಇರೋದು, ಆ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ಇದೆ. ಎಲ್ಲ ವ್ಯವಸ್ಥೆನೂ ಇದ್ದು ಹೀಗಾಯಿತು ಅಂದೇಳಿ ಬೇಜಾರಾಗಿದೆ ನಮಗೆ. ಯಾವಾಗಲೂ ಸಂಜೆ, ಅದು ಸಂಜೆ ಟೈಮ್ 5:30 ನಂತರ ಯಾರಿಗೂ ಬೀಚಿಗೆ ಬಿಡೋದಿಲ್ಲ. ಆದರೂ ಇವರು ಬೀಚಲ್ಲೇ ಇದ್ದರು ಅನ್ನೋದು ನಮ್ಗೆ ಗೊತ್ತಾಗಿದೆ. ಯಾರ್ಯಾರ ಮೇಲೆ ಕ್ರಮ ತಗೊಳ್ಬೇಕು, ಕ್ರಮ ತಗೊಳ್ಳಿಕ್ಕೆ ನಾವು ಈಗಾಗಲೇ ಆದೇಶ ಮಾಡಿದ್ದೇನೆ. ಅದ್ರ ಜೊತೆಯಲ್ಲಿ ಯಾವ ಅವರ ಮಕ್ಕಳನ್ನು ಕಳ್ಕೊಂಡಿದ್ದಾರೆ, ಅವ್ರ ಕುಟುಂಬಕ್ಕೆ ಈಗಾಗಲೇ 5-5 ಲಕ್ಷ ಸರ್ಕಾರ ಘೋಷಣೆ ಮಾಡಿದೆ. ಅದರಿಂದ ಏನು ಮಗು ಬರೋದಿಲ್ಲ ಅಥವಾ ಅದೇನು ಸಮಾಧಾನನೂ ಅಲ್ಲ. ಆದರೂ ಸರ್ಕಾರದಿಂದ ಮುಖ್ಯಮಂತ್ರಿಗಳು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಏನು ಹೆಲ್ಪ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮಾಡ್ತೀನಿ. ಎಲ್ಲ ಬಡ ಕುಟುಂಬದ ಮಕ್ಕಳು, ಎಲ್ಲರೂ ರ್ಯಾಂಕ್ ಸ್ಟೂಡೆಂಟು, ಒಳ್ಳೆ ಪರ್ಸೆಂಟೇಜ್ ಇರುವಂಥ ಮಕ್ಕಳು, ಭಾಳ ನೋವಾಗಿದೆ.
ಹಾಗೂ ಇನ್ನುಳಿದ ವಿದ್ಯಾರ್ಥಿಗಳನ್ನ ಜಿಲ್ಲಾಡಳಿತ ಊರಿಗೆ ಕಳುಹಿಸುವ ವ್ಯವಸ್ಥೆ ಮಾಡಿದೆ. ಮುರುಡೇಶ್ವರದಲ್ಲಿ ನಡೆದ ದುರ್ಘಟನೆಯಲ್ಲಿ ಒಟ್ಟು 4 ಮಂದಿ ದಾರುಣ ಸಾವನ್ನ ಕಂಡಿದ್ದಾರೆ. ಶಿಕ್ಷಕರು ಹಾಗೂ ಪ್ರವಾಸೋದ್ಯಮ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಅಮಾಯಕ ಜೀವಗಳ ಬಲಿಯಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಮಾತನಾಡಿದ ಮುಳಬಾಗಿಲ ಶಾಸಕ ಸಮೃದ್ಧಿ ಮಂಜುನಾಥ, ಇಲ್ಲಿನ ಲೈಫ್ ಗಾರ್ಡ್ಗಳಿಗೆ ಸರಿಯಾದ ಜೀವರಕ್ಷಕ ಸಾಮಗ್ರಿಗಳು ಇಲ್ಲದೆ ಇರುವುದರಿಂದ ಸರ್ಕಾರ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದರು.
ದಂಧೆಗಳ ಬಗ್ಗೆ, ಇನ್ನೊಂದು ಬಗ್ಗೆ, ಇನ್ನೊಂದು ಬಗ್ಗೆ ಕಾಳಜಿ ಬಿಟ್ಟರೆ, ನಿಮಗೆ ಈ ಸರ್ಕಾರ ಬಗ್ಗೆ ಗಮನ ಕೊಟ್ಟರೆ ಬಹುಶಃ ಎಲ್ಲವನ್ನೂ ಉದ್ಧಾರ ಆಗ್ತವೆ. ನಿಮ್ಮ ದಿಕ್ಕು ಬೇರೆ ಕಡೆ ಇದೆ, ತಿರ್ಸಿ ಕಡೆ, ತಿರ್ಸಿ ಕಡೆ. ಈ ಉತ್ತರವನ್ನು ಇದು ಇಲ್ಲಿ ಏನು ಹೇಳ್ತೀನಿ ನಾನು ಹೇಳ್ತೀನಿ, ಪಿನ್ ಟು ಪಿನ್ ಹೇಳ್ತೀನಿ ನಾನು. ನಿಮ್ಮ ದಂಧೆ ಯಾವ ಕಡೆ ಹೋಗ್ತಿದೆ ಇದನ್ನ ತಿರ್ಸಿದ್ರೆ ಬಹುಶಃ ಮುಂದಿನ ದಿವಸ ಜನ ನಮಗೆ ಉತ್ತರ ಕೊಡ್ತಾರೆ, ನಮ್ಮನ್ನು ಮೆಚ್ಚುಗೆ ಹಾಕ್ತಾರೆ. ಇದನ್ನು ಬಿಟ್ಟು ಯಾರೋ ಪರದಿಂದ ಎತ್ಕೊಂಡು ಮಕ್ಕಳನ್ನ ತಂದು ನೀರು ಪಾಲು ಮಾಡೋದ್ರೆ ಏನ್ರಿ ಇದರ್ಥ?
ಸರ್, ಈಗ
ಈಗ ನೇರ ಹೊಣೆ ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾಡಳಿತ ಅಂತೀರಾ ನೀವು?
ಹೌದು, ಇದಕ್ಕೆ ಹೊಣೆ, ಇದಕ್ಕೆ ನೇರ ಹೊಣೆ ಅದೊಂದು ಇದೆ ಅಲ್ಲ, ತುಕಾಲಿ ಪ್ರವಾಸದ ನಿಗಮ, ಅದೇ ಇದಕ್ಕೆ ನೇರ ಹೊಣೆ, ಅದೇ ನೇರ ಹೊಣೆ. ಒಬ್ಬ ಲೈಫ್ ಗಾರ್ಡ್ಗೆ ನಮ್ಮನ್ನು ಕಾಪಾಡ್ತಕ್ಕಂಥ ಲೈಫ್ ಗಾರ್ಡ್ಗೆ ಕೊಡ್ತಕ್ಕಂಥ ಯೋಗ್ಯತೆ ನಿಮಗಿಲ್ಲ ಅಂದಮೇಲೆ ಈ ಉದ್ದಿಮೆ ಏನಕ್ಕೆ ಬೇಕು? ಆ ಮಿನಿಸ್ಟರ್ ಏನಕ್ಕೆ ಬೇಕು ಈ ಸರ್ಕಾರದಲ್ಲಿ?
ಸರ್, ಈಗ ಒಂದಿಷ್ಟು.
ನಿಮ್ಗೆ ಯಾರು ಸಿಗ್ತಾರೆ ಇನ್ನ? ನಿಮ್ಗೆ ಯಾರು ಸಿಗ್ತಾರೆ ಹೇಳಿ? ಅವ್ರದ್ದು ಸಿಕ್ಕೋದು. ನಾನೊಂದು ಪ್ರಶ್ನೆ ಕೇಳ್ತೀನಿ, ಶಿಕ್ಷಕನ ಅಮಾನತ ಮಾಡಿದಿರಲ್ಲ, ಈ ಪ್ರವಾಸದ DCನ ಅನೌನ್ಸ್ಮೆಂಟ್ ಮಾಡಿ, ಸಸ್ಪೆಂಡ್ ಮಾಡಿ, ಕರ್ಕೊಂಬಂದವನ್ನ ಸಸ್ಪೆಂಡ್ ಮಾಡಿದಿರಲ್ಲ, ಈಗ ಇದು ಆಡಳಿತ ಮಾಡೋ ಸಸ್ಪೆಂಡ್ ಮಾಡಿ. ಈಗ ನೋವು ನಮಗೆ, ಸಾವು ನಮಗೆ. ಸಾವು ನಮ್ಮ ಮಕ್ಕಳದ್ದು, ನೋವು ಟೀಚರ್ಸ್ದ, ಎರಡು ನಮಗೇನಾ? ನೀವೇನು ಕೇಳ್ತಿದ್ದೀರಿ? ನೀವೇನು ಮಾಡ್ತಿದ್ದೀರಿ? ನಾಳೆ ನಮ್ಮನೆಗೆ ಬಂದು ನೋವು ಕರ್ಮ ಇದೆಯಲ್ಲ, ತಾವು ತಿನ್ಬೇಕಾಗುತ್ತೆ. ಭಗವಂತ ಮೇಲೊಬ್ಬನಿಂದ ಕರ್ಮ ತಿನ್ಬೇಕು. Thank you.
Uday Naik, Nudisiri news, Bhatkal.